Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. ಏನ್ ಇವತ್ತ ಇಷ್ಟ ದಿನ ಆದ್ಮೇಲೆ ಶ್ವೇತಾ ಅವರ ನೀವು ಬಂದಿರ ಅಂತ ಹೇಳಿ ವಿಚಾರ ಮಾಡತ್ತೀರನ? ಏನಿಲ್ರಿ, ಪವಿ ಅವ್ರಿಗೆ ಇವತ್ ಸ್ವಲ್ಪ ರೆಸ್ಟ್ ಕೊಟ್ಟೇನಿ. ಯಾಕಂದ್ರ ಫುಲ್ ಡೇ ಅವರು ಶೂಟಿಂಗ್ ಒಳಗ ಬಿಸಿ ಇರ್ತಾರೆ, ಎಡಿಟಿಂಗ್ ಒಳಗ ಬಿಸಿ ಇರ್ತಾರ ಅಂತ ಹೇಳಿ ಅವ್ರಿಗೆ ಇವತ್ತ ರೆಸ್ಟ್ ಕೊಟ್ಟೇನಿ. ನಾ ಇವತ್ತ ನಿಮ್ ಸಲುವಾಗಿ ಫುಲ್ ಜೋಶ್ ಒಳಗ್ ಬಂದೇನಿ. ಇವತ್ತ ನನ್ನ ಆಂಕರಿಂಗ್ ಹೆಂಗೈತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. Chinese Series ನ ಎರಡನೇ ಎಪಿಸೋಡ್ಗೆ ನಿಮ್ಗೂ ಸ್ವಾಗತ, ಹಂಗ ನಮ್ ಅಶ್ವಿನಿ ಮೇಡಮ್ಗೂ ಸುಸ್ವಾಗತ. Please welcome Shrimati Ashwini madam.
Hello, ನಾ ಆರಾಮದೀನ್ರಿ, ನೀವ್ ಹೆಂಗದಿರಿ?
Hello ma'am, ಹೆಂಗದಿರಿ? ನಾನು ಆರಾಮದೇನ್ರಿ. ಇವತ್ತ ನಮ್ಮ ವೀಕ್ಷಕರಿಗೆ ಏನ್ ರೆಸಿಪಿ ಮಾಡಿ ತೋರ್ಸೋರದಿರಿ?
ಸೊ ನಮ್ಮ Chinese Series ನಡಾತೈತಿ ಇವತ್ತು, ಅದ್ರದ್ದು ಎರಡನೇ episode. Last time paneer chilli ಮಾಡಿದ್ವಿ. ನಿಮ್ಮ ಕಮೆಂಟ್ಸ್ ಗಳನ್ನ ಎಲ್ಲ ಓದಿದೆ, ಬಹಳ ಖುಷಿ ಆಯ್ತು. ನಿಮ್ಮ ರೆಸ್ಪಾನ್ಸ್ ಬಹಳ ಚಲೋ ಇತ್ತು. ಸೊ ಸಿರೀಸ್ ನ ಕಂಟಿನ್ಯೂ ಮಾಡೋಣ. ಇವತ್ತ ಎರಡನೇ ಎಪಿಸೋಡ್ ಅಲ್ಲಿ ನಾನು ತೋರಿಸ್ತಿರೋದು CCC.
ಏನ್ರಿ ಹಂಗಂದ್ ನಂಗೂ ತಿಳಿಲಿಲ್ಲ actually.
C stands for Chinese, C also stands for carrot, C also stand for circle.
Okay okay,
So ಇದು ಚೈನೀಸ್ ಕ್ಯಾರೆಟ್ ಸರ್ಕಲ್ ರೆಸಿಪಿನ ನಿಮ್ಗೋಸ್ಕರ ನಾ ತಗೊಂಡ್ ಬಂದೀನಿ.
ವಾವ್, ನೋಡೋಣ್ರಿ, ಹೆಸರು ಕೇಳಿದ್ರೆ ನನ್ಗ ಡಿಫ್ರೆಂಟ್ ಅನ್ಸಾತೈತಿ. ನೋಡೋಣ ಹಂಗಿತ್ತಂದ್ರ ಅದಕ್ಕ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್ ನ ತೋರಿಸ್ಬಿಡ್ರಿ.
Yes, ingredients: carrot, cornflour, onion, chilli, tomato sauce, green chilli sauce, soya sauce, vinegar, peanuts, garlic, ginger, sesame seeds, spring onion, chillies, chilli powder, salt to taste. ಹಂಗ ಕರಿಲಿಕ್ಕ ಎಣ್ಣೆ.
ಓಕೆ, ನಿಮ್ಗೀಗ ಸಿ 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 ಮಾಡಾಕ ಫಸ್ಟಿಗೆ ಏನ್ ಕೊಡ್ಲಿರಿ ನಾ ನಿಮ್ಗ?
ನನಗೊಂದು ಕಡಾಯಿ ಕೊಡ್ರಿ, ನಮ್ಮ ಕ್ಯಾರೆಟ್ಗಳನ್ನ ಒಂದ್ ಬಾಯ್ಲ್ ಬರ್ಸ್ಕೊಳ್ಳೋಣ.
ಓಕೆ, ಇಷ್ಟ ಸಾಕಲ್ರಿ?
ಸಾಕು.
ಓಕೆ, ನೀರ್ ಹಾಕೊಂಡ್ರಿ
ಎಸ್,
ಪೂರ್ತಿ ಮೆತ್ತಗಾಗುವವರೆಗೂ ಕುದಿಸ್ಕೋತೀರೋ ಏನ
ಇಲ್ಲ, ಜಸ್ಟ್ ಒನ್ ಬಾಯ್ಲ್. ಸೊ ಇದಕ್ಕೆ ನಾನು 2 ಕ್ಯಾರೆಟ್ ತಗೊಂಡೇನೆ. ಸೊ ಇದನ್ನ ನೀರಿಗೆ ಹಾಕೊಂಡಿನಿ.
ಹಿಂಗ ರೌಂಡ್ ರೌಂಡ್ ಶೇಪ್ ಇರ್ಬೇಕಲ್ರಿ?
ಹಾ ರೀ ಮ್ಯಾಮ್, ಲಿಡ್ ಕ್ಲೋಸ್ ಮಾಡೋಣ. ಬರೀ ಒಂದ್ ಬಾಯ್ಲ್ ಬರಕ್ ಅಷ್ಟ. ಸೊ ಇವಾಗ ಒಂದ್ ಬಾಯ್ಲ್ ಬಂದೈತಿದ.
ಓಕೆ, ಹಾ,
ಜಾಸ್ತಿ ಕುದಿಸೋದು ಬೇಡ, ಜಾಸ್ತಿ ಕುದಿಸ್ತೇ ಇರೋದು ಬೇಡ, ಕರೆಕ್ಟ್ ಒಂದ್ ಬಾಯ್ಲ್.
ಓಕೆ, ಈಗಿದ ತೆಗಿಯೋಣ್ರಿ.
ಎಸ್, ಹುಷಾರ್. ಸೊ ಇದು ಈಗ ಆಗೈತಿ. ಸೊ ಇದನ್ನ ಆಫ್ ಮಾಡಿ ತಕೊಂಡ್ಬಿಡೋಣ ಅಂತ.
ಓಕೆ, ಹಾಕ್ಲಿ ನೀರ್ ಸ್ವಲ್ಪ ಇದ್ರು ನಡೀತೈತ್ರಲ್ಲ ಏನ?
ಶ್ವೇತಾವ್ರ ಪ್ಲೇಟ್. ಹಾ, ನಡೀತೈತಿ ನಡೀತೈತಿ.
ನಡೀತೈತೆ. ಓಕೆ,
ಸೊ ವೈಸೆ ಬಿ ನಾವು ಮ್ಯಾರಿನೇಷನ್ ಮಾಡೋರ್ ಅದೀವಿ, ಸ್ವಲ್ಪ ನೀರಿದ್ರು ಏನ್ ಪರವಾಗಿಲ್ಲ.
ನಡೀತೈತಿ. ನಿಮ್ಗೀಗ ಮ್ಯಾರಿನೇಟ್ ಮಾಡಕ್ ಒಂದ್ ಬೌಲ್ ಕೊಡ್ಲಿ ರೀ?
ಹಾ, ಬೌಲ್
ಇಷ್ಟ ಸಾಕಲ್ರಿ?
ಸಾಕು. ಸೊ ಈ ಬೌಲ್ ಒಳಗ ನಾವು ಸ್ಲರಿ ಮಾಡ್ಕೊಳ್ಳೋಣ. ಸೊ ಸ್ಲರಿ ಮಾಡಕ ನಮಗ್ ಬೇಕಾಗಿರೋದು 5 table spoon cornflour.
ಇದಕ್ಕೆ ನೀವು ಕಾರ್ನ್ಫ್ಲೋರ್ ಬಿಟ್ಟು ಬೇರೆ ಯಾವ್ದು ಹಿಟ್ಟನ್ನ ಆ್ಯಡ್ ಮಾಡತ್ತಿಲ್ರಿ? ಅಂದ್ರ ಮೈದಾ, ಅಕ್ಕಿ ಹಿಟ್ಟ.
ಇಲ್ಲ, ಮೈದಾ ಹಿಟ್ಟು ಆ್ಯಡ್ ಮಾಡಿದ್ರೆ ಏನಾಗ್ತೈತಿ, ಮೆತ್ತಗಾಗ್ತೈತಿ. ಸೊ ನಾವು ಕಾರ್ನ್ಫ್ಲೋರ್ ಇರ್ಲಿಲ್ಲ ನಿಮ್ಮ ಅತ್ತೆಗ ಅಂತಂದ್ರೆ ನೀವು ಅಕ್ಕಿ ಹಿಟ್ಟು ಮಾಡ್ಕೊಂಡ್ ಬರ್ಬೋದು. ಅಕ್ಕಿ ಟೇಸ್ಟ್ ಸ್ವಲ್ಪ ಜಿಗಿ ಜಿಗಿ ಬರ್ತದ, ಬಟ್ ಅದರ್ವೈಸ್ ಕಾರ್ನ್ಫ್ಲೋರ್ ತಂದ್ರೆ ಒಳ್ಳೇದು.
ಕಾರ್ನ್ಫ್ಲೋರ್.
ಸೊ ಇದಕ್ಕ ನಾನು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ರೆಡ್ ಚಿಲ್ಲಿ ಪೌಡರ್, ಖಾರ ಹಾಕಕತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು.
ಖಾರ.
ಇದಕ್ಕೆ ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಹಾಕಕತ್ತೀನಿ ನಾನು, ಯಾಕಂತಂದ್ರೆ ಕ್ಯಾರೆಟ್ ಬ್ಲ್ಯಾಂಡ್ ಅದ. ಸೊ ಅದನ್ನ ಮ್ಯಾನೇಜ್ ಮಾಡಕ್ಕ ಇವನ್ನ ನೀವು ಹಂಗ ರಾ ತಿಂದ್ರು ಏನೋ ಒಂದು ಟೇಸ್ಟ್ ಬರ್ಬೇಕು ಅಂತ ಸ್ವಲ್ಪ ಜಾಸ್ತಿ ಹಾಕಿ.
ಹೌದು.
ಸೊ ನಮ್ಮ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಇದ್ರಾಗ ನೀರ್ ಹಾಕಿ ಇದನ್ನ ನಾವು ಸ್ಲರಿ ಮಾಡ್ಕೊಂಡು ಡಿಪ್ ಮಾಡಿ ಕರಿಯೋದು. ಸೊ ಶ್ವೇತಾ ಮೇಡಮ್, ಸ್ವಲ್ಪ ಬಿಸಿನೀರ್ ಕೊಡ್ತೀರಾ?
ಹಾ ರೀ. ಬಿಸಿ ನೀರು.
ಸೊ ನಾನು ಲಾಸ್ಟ್ ವಿಡಿಯೋನಾಗ ಬಿಸಿನೀರ್ ಯಾಕೆ ಯೂಸ್ ಮಾಡ್ಬೇಕು ಅಂತ ಹೇಳಿದ್ದೆ ಅಲ್ಲ, ಸೊ ನೀವು ಯೂಸ್ ಮಾಡತ್ತೀರಾ ಮನ್ಯಾಗ?
ಹೌದು, ಹೇಳಿದ್ರಿ. ಹಾ ರೀ, ಈಗೆಲ್ಲ ನಾವು ಬಿಸಿನೀರನ್ನ ಹಾಕಾತೇವ್ರಿ, ಹಿಂಗಾಗಿ ಕೆಡಾತಿಲ್ಲ ಬಿಸಿಲಿಗೆ.
ವಾವ್, ಹಿಂಗ್ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಏನ್ ಟಿಪ್ಸ್ ಇರ್ತಾವಲ್ಲ, ಅದನ್ನ ಫಾಲೋ ಮಾಡಿದ್ರೆ ಲೈಫ್ ಎಷ್ಟು ಈಸಿ ಆಗ್ಬಿಡ್ತದ.
ಖರೆ ರೀ.
ಸೊ ಇದನ್ನ ಮಿಕ್ಸ್ ಮಾಡ್ಕೊಳತ್ತೀವಿ ಈಗ ನಾವು. ಏನು ಲಂಪ್ ಫ್ರೀ ಅಂದ್ರ ಗಂಟು ಇರ್ಲಾರ್ದಂಗ ಅದನ್ನ ಕಲ್ಸ್ಕೊಂಡು ಇದ್ರಾಗ ಡಿಪ್ ಮಾಡಿ
ಗಂಟ ಭಾಳ ಗಟ್ಟಿ ಆಗ್ಬೇಕ್ರಿ ಏನ?
ಸ್ವಲ್ಪ ತೆಳು ಬರ್ಬೇಕಾ, ಅಂದ್ರ ಅತಿ ತೆಳಗು ಅಲ್ಲ, ಅದ ಒಂದ್ಸರ ಡಿಪ್ ಮಾಡಿದ್ರೆ ಸ್ವಲ್ಪ ಕೋಟರ ಅದಕ್ಕೆ ಹತ್ತಬೇಕು.
ಹಾ, ಮೀಡಿಯಂ ಹಾಕ್ಬೇಕು.
ನಮ್ ಸ್ಲರಿ ರೆಡಿ ಆಗೈತಿ.
ಓಕೆ.
ಸೊ ಪರ್ಫೆಕ್ಟ್ ಸ್ಲರಿ ಆಗೈತಿ ಇಲ್ಲೋ ಅಂತ ತಿಳ್ಕೊಳ್ಳೋದಿತ್ತು ಅಂದ್ರ ಸೊ ಹಿಂಗ್ ರನ್ನಿಂಗ್ ಕನ್ಸಿಸ್ಟೆಂಟ್ ಆಗಿ ಇರ್ಬೇಕು, ಆಯ್ತಾ?
ಹಾ ಹಾ ರೀ.
ಸೆಕೆಂಡ್, ಒಂದ್ ಸರ್ತಿ ನೀವು ಹಿಂದಿಂದ ಹಿಂಗ್ ಮಾಡಿದ್ರಿ ಚಮಚೆಯಿಂದ ಹಿಂಗ್ ಹಿಂಗ್, okay, you can see that it is very clear. Clear ಆಯ್ತಾ?
ಹೌದು.
ಸೊ ಈ ಟೈಪ್ ಕ್ಲಿಯರ್ ಇತ್ತು ಅಂತಂದ್ರ ನಿಮ್ದು ಬ್ಯಾಟರ್ ಪರ್ಫೆಕ್ಟ್ ಆಗೈತಿ ಫ್ರೈಯಿಂಗ್ ಅಂತ ಹೇಳಿ ಸಿಂಬಲ್.
ಸ್ಲರಿ ಅಂತೂ ರೆಡಿ ಆಗೈತಿ. ನೆಕ್ಸ್ಟ್ ಈಗ ಏನ್ ಮಾಡ್ಕೋತೀರಿ?
ಸೊ ನಾವ್ ಇದನ್ನ ಕ್ಯಾರೆಟ್ನಾಗ ಡಿಪ್ ಮಾಡಿ ಡೀಪ್ ಫ್ರೈ ಮಾಡ್ಕೊಳ್ಳೋಣಂತ. ಅದಕ್ಕೊಂದು ನನಗೆ ಪ್ಯಾನ್ ಕೊಡ್ತೀರಿ?
ಓಕೆ, ಎಣ್ಣೆ ಬಿಸಿ ಮಾಡಾಕ್ ಇಡ್ಬೇಕ್ರಿ.
ಹೌದು. ಆಮೇಲೆ ಶ್ವೇತಾವ್ರ ನಂಗೆ ಒಂದ್ ಹೇಳ್ರಿ, ಹಿಂಗ್ ಎಣ್ಣಿ ಮನ್ಯಾಗೆಲ್ಲ ಕರಿತೀರಲ್ಲ, ಸೊ ಎಣ್ಣಿ ವೇಸ್ಟ್ ಆಗ್ತಿರ್ಬೇಕಲ್ಲ ನಿಮ್ ಮನ್ಯಾಗ.
ಹೌದ್ರಿ. ಹೌದು, ಬಜ್ಜಿ ಅದು ಮಾಡಿದ್ರ ಅದ ಕೆಳಗಡೆ ಹೊಲ್ಸಿರ್ತೈತಿ ಅಂತ ವಾಪಸ್ ನಾವು ರೀಯೂಸ್ ಮಾಡಂಗಿಲ್ಲ.
ಸೊ ಅಂತ ಟೈಮ್ನಾಗ ನಿಮ್ಗೊಂದ್ ಟಿಪ್ ಕೊಡ್ತೇನ ಇವತ್ತ, ಯೂಸ್ ಮಾಡ್ರಿ. ಓಕೆ, ಸೊ ಯೂಶುವಲ್ ಆಗಿ ಏನ್ ಮಾಡ್ತೀವಿ, ಇನ್ನ ಸಮ್ಮರ್ ಮುಗಿದ್ಮ್ಯಾಗ ನೆಕ್ಸ್ಟ್ ಮಳಿಗಾಲ ಬರ್ತೈತೆ, ಅವಾಗೆಲ್ಲ ಬಜ್ಜಿ ಗಿಜ್ಜಿ ಫುಲ್ ಎಲ್ಲಾರ್ ಮನ್ಯಾಗ ಜೋರ.
ಹೇಳ್ರಿಲ್ಲ. ಹೌದು.
ಸೊ ಆ ಟೈಮ್ನಾಗ ನೀವ್ ಏನ್ ಮಾಡ್ಬೋದು ಅಂತಂದ್ರೆ, ಹಿಂಗ್ ಕರ್ದಿರೋ ಎಣ್ಣಿ ಒಳಗ ಒಂದ್ 2 ಇಂಚ್ ಜಿಂಜರ್ ಪೀಸ್ನ ಹಾಕಿ ಒಂದ್ 5 ನಿಮಿಷ ಕುದಿಸ್ರಿ. ಸೊ ನೀವು ಕುದ್ಸದ್ಮ್ಯಾಗ ಈಗ ನಾವ್ ಕರದ್ಮೇಲೆ ಒಂದು ಆರೆಂಜ್ ಯೆಲ್ಲೋ ಕಲರ್ ಬಂದಿರ್ತೈತಲ್ಲ, ಅದು ನೀವು ಮೊದಲ್ ಅಂಗಡಿ ಒಳಗ್ ತಂದದ್ ಕಲರ್ ನಾ ಹೊಳ ತರಿಸ್ಕೊಡ್ತೀನಿ.
ಹೌದು, ಕಲರ್ ಚೇಂಜ್ ಆಗಿರ್ತೈತಿ, ಕರೆಕ್ಟ್. ಹೌದ್ರಿ.
ಹೌದು. ಸೊ ಅದನ್ನ ನೀವು ಟ್ರೈ ಮಾಡ್ರಿ. ಒಂದ್ 2 ಇಂಚ್ ಜಿಂಜರ್ನ ಹಾಕಿ ಒಂದ್ 5 ನಿಮಿಷ ಕುದಿಸ್ರಿ ಅಥವಾ ಬಾಯ್ಲ್ ಮಾಡ್ಕೊರಿ. ನಿಮ್ದು ಇಷ್ಟು ಎಣ್ಣೆ ಪ್ಯೂರ್ ಆಕೈತಲ್ಲ, ಈ ಜಿಂಜರ್ ಒಳಗಿದ್ದಿದ್ದ ರಿಯಲಿಸ್ಟಿಕ್ ಪವರ್ ಆಯಿಲ್ ಒಳಗ್ ರಿಲೀಸ್ ಆಗಿ ನಿಮ್ದು ಫ್ರೆಶ್ ಆಯಿಲ್ ಮತ್ತ ಬರ್ತೈತಿ. ಇನ್ನೊಂದ್ ಹೇಳ್ತೀನಿ, ಆ ಫ್ರೆಶ್ ಆಯಿಲ್ನಾಗ ನೀವು ಜಾಮೂನು ಕರಿಬಹುದು.
ಹೌದ್ರಿ.
ಹೌದು.
ನೋಡೋಣ ಹಂಗಾರ ನಮ್ಮ ಮನಿ ಒಳಗೂ ಕರ್ದಿರೋ ಎಣ್ಣೆ ಜಾಸ್ತಿ ಐತಿ, ನಾನು ಟ್ರೈ ಮಾಡಿ ನೋಡ್ತೇನೆ.
ಎಸ್ ಎಸ್, ಅಂಡ್ ನಾ ಕಮೆಂಟ್ ಸೆಕ್ಷನ್ ಆಗ ಹೇಳ್ಬೇಕಾ ನಾ ಕೊಡೋ ಟಿಪ್ ನಿಮ್ಗೆಲ್ಲ ಹೆಂಗ್ ಅನ್ಸಾತೈತಿ.
ಹಾ,
ಸೊ ಈ ಕ್ಯಾರೆಟ್ಗಳನ್ನ ಇದ್ರೊಳಗೆ ಡಿಪ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳೋಣಂತ.
ಹಾ ರೀ. ಎಣ್ಣೆ ಫುಲ್ ಕಾದೈತಿ.
ಎಣ್ಣೆ ಫುಲ್ ಕಾದೈತಿ. ಸೊ ನೋಡಾತಿರಲ್ಲ ಶ್ವೇತಾ ಅವ್ರ, ಇದು ಸೊಕಾಶಂಗ್ ಮ್ಯಾಗ್ ಫ್ಲೋಟ್ ಆಗತೈತಿ.
ಹೌದ್ರಿ.
ಇನ್ನೊಂದ್ ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ವೇಟ್ ಮಾಡಿ ತಕ್ಕೊಳ್ಳೋಣ ಅಂತ. ಆಮೇಲೆ ಇದ್ರದ್ದು ಚೈನೀಸ್ ತಡ್ಕ ಕೊಡೋಣ ಅಂತ.
ನಾನು ಫುಲ್ ಎಕ್ಸೈಟೆಡ್ ಅದೇನ್ರಿ, ಯಾಕಂದ್ರೆ ಈ ಟೈಪ್ ಅದ ಡಿಶ್ ನಾ ಯಾವತ್ತೂ ತಿಂದೇ ಇಲ್ಲ. ಅದು ಚೈನೀಸ್ ಒಳಗ. ನೋಡೋಣ ಟೇಸ್ಟ್ ಹೆಂಗಿರ್ತೈತೆ ಅಂತ ಹೇಳಿ ವೇಟ್ ಮಾಡಾತೇನ್ರಿ ನಾನು.
Yes, you will love it. ಇದಾಗೈತಿ. So ಇದನ್ನ ಒಂದ್ ಪ್ಲೇಟಿಗೆ ತಗೊಳ್ಳೋಣ ಅಂತ.
ಓಕೆ, ಈ ಹಿಂಗ ಕ್ರಿಸ್ಪಿ ಆಗ್ಬೇಕಲ್ರಿ, ಮೆತ್ತಗೆ ಇರಬಾರ್ದು.
ಮೆತ್ತಗ ಅದು ಇರಂಗಿಲ್ಲ, ಯಾಕಂದ್ರೆ ನಮ್ದು ಕಾರ್ನ್ಫ್ಲೋರ್ ಏನ್ ಬೈಂಡ್ ಕೊಟ್ಬಿಡ್ತೈತ್ಲ, ಸೊ ಅದು ಕ್ರಿಸ್ಪಿ ಟೆಕ್ಸ್ಚರ್ನ ಬರ್ತೈತಿ.
ಹಾ, ಕ್ರಿಸ್ಪಿ
ಕ್ಯಾರೆಟ್ಗಳನ್ನೆಲ್ಲ ಕರ್ಕೊಂಡಿನಿ. ಸೊ ಇದ್ರ ಮುಂದಿನ ಸ್ಟೆಪ್ ಏನಂತ ಅಂದ್ರ ಒಗ್ಗರಣೆ ಹಾಕೊಳ್ಳೋದು.
ಹಾ ರೀ. ಓಕೆ, ನಿಮ್ಗೊಂದು ಪ್ಯಾನ್ ಕೊಡ್ಲಿ ರೀ?
ಹೌದ್ರಿ. Okay, thank you madam. So ಮೊದಲ್ಗ ಗ್ಯಾಸ್ ಹಚ್ಕೊಳ್ಳೋಣಂತ.
ಹಾ, ನೀವು ಈ ರೆಸಿಪಿನ ಯಾರಿಂದ ಕಲ್ತಿದ್ರಿ?
ನಾನ ಮಾಡಿದ್ದೆ.
ಹೌದ್ರಿ?
ಹೌದು.
ವಾವ್.
ಸೊ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳೋಣ. ಸೊ ಇವಾಗ ಎಣ್ಣೆ ಕಾದೈತಿ.
ಹಾ ರೀ.
ಇದಕ್ಕೆ ನಾವು ಗಾರ್ಲಿಕ್, ಜಿಂಜರ್ ಮತ್ತು ಉಳ್ದಿದ್ದೆಲ್ಲ ವೆಜೀಸ್ ಹಾಕಿ ಸೊಟೆ ಮಾಡ್ಕೊಳ್ಳೋಣ.
ಓಕೆ, ಫಸ್ಟಿಗೆ ನಾನು ನಿಮ್ಗೆ ಈಗ ಜಿಂಜರ್ ಕೊಡ್ಲಿಯೋ ಏನ ಗಾರ್ಲಿಕ್ ಕೊಡ್ಲಿ?
ಎರಡು ಅಟ್ ಅ ಟೈಮ್ ಕೊಟ್ಬಿಡ್ರಿ.
ಎಷ್ಟು ತಗೊಂಡಿರಿ ಇದು ಜಿಂಜರ್ ಗಾರ್ಲಿಕ್?
ಸೊ ಜಿಂಜರ್ 1 ಇಂಚ್ ಐತಿ, ಗಾರ್ಲಿಕ್ ಒಂದು 3ರಿಂದ 4.
ಹಾ.
ಈ ರೆಸಿಪಿಗ ಕ್ಯಾರೆಟ್ ಸ್ವೀಟ್ ಇರ್ತಾವಲ್ಲ, ಸೊ ಅದಕ್ಕ ಸ್ವಲ್ಪ ಸ್ಪೈಸಿ ಇಡಾಕತ್ತೆ ನಾನು.
ಹೌದ್ರಿ. ಹಾ,
ಬಟ್ ಅದು ಅದೇನೈತಲ್ಲ ಚಾಯ್ಸ್ ನಿಮ್ಮ ನಿಮ್ಮ ಕಂಫರ್ಟ್ ತಕ್ಕಂಗ ನೀವು ಬೇಕಾದಂಗೆ ಚೇಂಜ್ ಮಾಡ್ಕೋಬಹುದು.
ಹೌದು.
ಬಟ್ ನನ್ನ ಟ್ರಿಕ್ ಏನು ಅಂದ್ರೆ, ಅದು ಬೇಸ್ ಸ್ವೀಟ್ ಇತ್ತು ಅಂದ್ರೆ ಅದನ್ನ ಸ್ಪೈಸ್ ಜೊತೆ ಮಿಕ್ಸ್ ಮಾಡಿದ್ರೆ it is well and good, taste ಚಲೋ ಬರ್ತೈತಿ ನೀವು ಹೇಳ್ದಂಗೆ.
taste
ಸೊ ನನ್ಗೆ ಗ್ರೀನ್ ಚಿಲ್ಲೀಸ್ ಬೇಕು. ಸೊ ಇದನ್ನ 3 ತಗೊಂಡೆ ನಾನು ಇವತ್ತ, ಖಾರ ಜಾಸ್ತಿ ಆಗ್ಲಿ ಅಂತ ಹೇಳಿ.
ತಗೊಂಡಿದ್ರಿ.
ಸೊ ಈಗ ನಾನು ಡ್ರೈ ರೆಡ್ ಚಿಲ್ಲಿ ಹಾಕಾಕತ್ತೇನೆ, ಒಣ ಮೆಣಸಿನ್ಕಾಯಿ.
ಒಣ ಮೆಣಸಿನ್ಕಾಯಿ ಇದೆಷ್ಟ ತಗೊಂಡಿದ್ರಿ?
ಇದು ಆಕ್ಚುಲಿ ಪ್ರೆಸೆಂಟೇಶನ್ ಸಂಬಂಧ ಐತಿ, ಅಂದ್ರೆ ನಮ್ ಡಿಶ್ ಇನ್ನೊಂದ್ ಸ್ವಲ್ಪ ಪಾಪ್ ಕಲರ್ಫುಲ್ ಕಾಣ್ಲಿ ಅಂತ ಅಷ್ಟ, ಅದ್ರೊಳಗೆ ಏನ್ ಟೇಸ್ಟ್ ಇರಂಗಿಲ್ಲ.
ಕಲರ್ಫುಲ್ ಕಾಣಲಿ.
ಸೊ ನಾ 2ರಿಂದ 3 ತಗೊಂಡೇನ ಅದನ್ನ ಸುದ. ಲೈಟ್ ಹಂಗ್ ಖಾರ ಬಿಟ್ಟಿರ್ತೈತೆ ಅಷ್ಟ, ಅದರ್ವೈಸ್ ಅದ್ರದ್ದೇನು ರೋಲ್ ಇಲ್ಲ ಇದ್ರಾಗ.
ಹಾ,
ಬಟ್ ಅದು ಓವರ್ ಆಲ್ ಪ್ಲೇಟಿಂಗ್ ಇದ್ದಾಗ ಅದು ಚಲೋ ಕಾಣ್ತೈತಿ. ಸೊ ನಂಗೆ ಈಗ ಆನಿಯನ್ ಬೇಕಾ. ಸೊ ಇಲ್ಲಿ ನಾನು ಒಂದ್ ಫುಲ್ ಆನಿಯನ್ ತಗೊಂಡೇನೆ, finely chopped. So last recipe ಒಳಗಿದ್ದಾಗ ನೀವು ನೋಡಿದ್ರಿ ಅದನ್ನ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ವಿ. ಬಟ್ ಈ ರೆಸಿಪಿಗ ನಮ್ಗ ಫೈನ್ ಚಾಪ್ಡ್ ಆಗಿರೋ ಆನಿಯನ್ ಬೇಕಾಗ್ತೈತಿ.
ಹೌದು.
ಸೊ ನಮ್ಗ ಇದನ್ನ ಒಂದು ತಗೊಂಡಿದ್ದೆ ನಾನು.
ಇದೆಷ್ಟು ತಗೊಂಡಿದ್ರಿ?
ಜಾಸ್ತಿ ಕುಕ್ ಮಾಡೋದ್ ಬೇಡ, ಸ್ವಲ್ಪ ಅದು ಟ್ರಾನ್ಸ್ಪರೆಂಟ್ ಆಯ್ತು, ಟ್ರಾನ್ಸ್ಲೂಸೆಂಟ್ ಆಯ್ತು ಅಂದ್ರೆ ಸಾಕು. ಸೊ ಈಗ ನಮ್ಮೆಲ್ಲ ಸಾಸಸ್ನ ಹಾಕೊಂಡ್ಬಿಡೋಣಂತ.
ಫ್ಲೇಮ್ ಸಣ್ಣ ಇರ್ಬೇಕಲ್ರಿ?
ಲೋ ಫ್ಲೇಮ್ನಾಗ ಮಾಡ್ಕೋಬೇಕು.
ಲೋ ಫ್ಲೇಮ್.
2 ಟೇಬಲ್ ಸ್ಪೂನ್ ಗ್ರೀನ್ ಚಿಲ್ಲಿ ಹಾಕಾಕತ್ತೇನೆ, 2 tablespoon soya sauce, 3 tablespoon ketchup, ನಮ್ಮ ಚಿಲ್ಲಿ ವಿನೆಗರ್ ಹಾಕಾಕತ್ತೇನೆ.
ಇದು ಒಂದು 3 ಟೇಬಲ್ ಸ್ಪೂನ್ ಹಾಕಾಕತ್ತೀನಿ, ಯಾಕಂದ್ರೆ ಸ್ವಲ್ಪ ಫ್ಲೇವರ್ಸ್ ಜಾಸ್ತಿ ಬರಲಿ ಅಂತ ಹೇಳಿ.
ಓಕೆ,
ಸೊ ಶ್ವೇತಾ ಅವ್ರ, ಆಗಲೇ ನಾವು ಕ್ಯಾರೆಟ್ ಕರ್ಕೊಂಡ್ವಲ್ಲ, ಅದ್ರ ಸ್ಲರಿ ಉಳ್ದಿರ್ಬೇಕಲ್ಲ.
ಹೌದು. ಹಾ, ಐತ್ರಿ.
ಎಸ್, ಅದನ್ನ ಈ ಮಿಕ್ಸರ್ಗ ನಾವು ಪೋರ್ ಮಾಡ್ಕೊಳ್ಳೋಣ.
ಇದಕ್ಕೆ ಹಾಕೋತೀರಿ ಅದನ್ನ?
ಹೌದು. ಸೊ ನಾವು ಲಾಸ್ಟ್ ವಿಡಿಯೋಸ್ನಾಗ ರೆಸಿಪಿನಾಗ ತೋರಿಸಿದ್ವಲ್ಲ ನಮ್ದು, ನೆನ್ಪೈತಾ?
ಹಾ, ಓಕೆ, ಅದು ಕ್ರಿಸ್ಪಿ ಟೆಕ್ಸ್ಚರ್ ಕೊಡಾಕ.
ಕ್ರಿಸ್ಪಿ ಟೆಕ್ಸ್ಚರ್. ಹಾ, ಸೊ ಈಗ ಇದನ್ನ ಇದಕ್ಕೆ ಮಿಕ್ಸ್ ಮಾಡಿ ಗ್ರೇವಿ ಟೆಕ್ಸ್ಚರ್ ಕೊಡೋಣ.
ಓಕೆ ಓಕೆ, ಅಂದ್ರ ವೇಸ್ಟ್ ಆಗಂಗಿಲ್ಲ, ವೇಸ್ಟ್ ಇದ್ದಿದ್ದನ್ನು ಸಹಿತ ಯೂಸ್ ಮಾಡ್ಕೊಳಕ.
ಹೌದು,
ಇದೆಷ್ಟು ಒಂದ್ 2 ಸ್ಪೂನ್ ಕಾರ್ನ್ಫ್ಲೋರ್. ಅದು ಉಳ್ದಿರ್ಲಿಲ್ಲ ಅಂದ್ರೆ ನೀವು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು.
ಒಂದ್ 2 ಸ್ಪೂನ್ ಹಾಕೊಂಡು ಬಿಸಿ ನೀರ್ ಹಾಕೊಂಡು ಮಿಕ್ಸ್ ಮಾಡಿ ಆಯ್ತು. ಸೊ ಸ್ವಲ್ಪ ಬಾಯ್ಲ್ ಆಗ್ಲಿ.
ಹಾಂ,
ಸೊ ಬಾಯ್ಲ್ ಆದ್ಮೇಲೆ ನಾವು ಕ್ಯಾರೆಟ್ಸ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ಹಾಫ್ ಮಿನಿಟ್ ಸಾಕು, ಹಸಿ ವಾಸನೆ ಹೋದ್ರೆ ಸಾಕು.
ಎಷ್ಟೊತ್ತು ಬೇಯಬೇಕ್ರಿ ಅದು? ಅಷ್ಟೇ.
ಸೊ ಆಲ್ಮೋಸ್ಟ್ ಫೈನಲ್ ಸ್ಟೆಪ್ಪಿಗೆ ಬಂದೀವಂತ. ಇನ್ 2-3 ಇಂಗ್ರೀಡಿಯೆಂಟ್ಸ್ ಉಳ್ದಾವ, ಹಾಕ್ಬಿಡೋಣ.
ಹಾಂ ರೀ.
ಸೊ ಫಸ್ಟಿಗೆ ಸಾಲ್ಟ್ ಹಾಕೋಣ, ಸಾಲ್ಟ್ ಟು ಟೇಸ್ಟ್.
ಓಕೆ.
ಸ್ವಲ್ಪ ಇದ್ರೊಳಗೆ ಕ್ಯಾರೆಟ್ ಸ್ವೀಟ್ ಇರ್ತಾವ, ಸೊ ಎಲ್ಲಾ ರುಚಿಗಳು ಸ್ವಲ್ಪ ಜಾಸ್ತಿನ ಬೇಕು.
ಹಾಂ,
ಸೊ ಅಚ್ಕಾರದ ಪುಡಿ 2 ಸ್ಪೂನು. ಆಮೇಲೆ ನಮ್ಮ ಹೀರೋ ಇಂಗ್ರೀಡಿಯೆಂಟನ್ನು ಹಾಕಿ ಮಿಕ್ಸ್ ಮಾಡೋಣ.
ಓಕೆ, ಅಂದ್ರೆ ಕ್ಯಾರೆಟ್ ರೀ.
ಓಕೆ, ಕ್ಯಾರೆಟ್, ಎಸ್.
ಇದ್ರೊಳಗೆ ನೀವು ನೀರು ಆ್ಯಡ್ ಮಾಡಿಲ್ಲ, ಸ್ವಲ್ಪ ಡ್ರೈ ಐತಿಲ್ಲ ಒಗ್ಗರಣೆ, ಇದಕ್ಕೇನ ನೀರು ಅದು ಏನು ಆ್ಯಡ್ ಮಾಡಂಗಿಲ್ಲ?
ಇಲ್ರಿ ಮ್ಯಾಮ್, ಇದು ಆಕ್ಚುಲಿ ಸ್ಟಾರ್ಟರ್ ಡ್ರೈನ ಬರ್ತೈತಿ.
ಹಾಂ
ಇವನ್ ಸ್ವಲ್ಪ ಪನೀರ್ ಚಿಲ್ಲಿ ಒಳಗ ನಾವು ನೋಡಿದ್ರಿ ಲಾಸ್ಟ್ ಎಪಿಸೋಡ್ನಾಗ ಸ್ವಲ್ಪ ಸೆಮಿ ಗ್ರೇವಿ ಇತ್ತು, ಬಟ್ ಇದು ಹಂಗಿರಂಗಿಲ್ಲ, ಡ್ರೈನ ಬರ್ತೈತಿ.
ಹಾಂ, ಹೌದು, ಸ್ವಲ್ಪ ಡ್ರೈ ಐತಿ.
ಸೊ ಮಿಕ್ಸ್ ಮಾಡ್ಕೊಳ್ಳೋಣ.
ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ ಇವ, ಅವಾಜ್ ಸಹಿತ ಬರಾತೈತಿ.
<laughs> ಸೊ ಇದಕ್ಕ ನಾವೇನ್ ಮಾಡೋಣ ಅಂತಂದ್ರ, ಇದ್ರ ಸಬಾರ್ಡಿನೇಟ್ ಬೆಸ್ಟ್ ಫ್ರೆಂಡ್ ನಾ ಅನ್ಕೋ ಒಂದ್ಸಾತಿಲ್ಲ, ಇದೇನಿದೆ ಶೇಂಗಾ ಹಾಕಾಕತ್ತಾರಲ್ಲ ಅಂತ ಹೇಳಿ. ಸೊ ನಾ ತಗೊಂಡಿದ್ದ 10 ಗ್ರಾಮ್ಸ್ ಶೇಂಗಾನ ಹುರ್ಕೊಂಡು ಅದನ್ನ ಸ್ವಲ್ಪ ಕೋರ್ಸ್ ಪುಡಿ ಮಾಡ್ಕೊಂಡೇನಿ.
ಅಂದ್ರ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಾರ.
ಪುಡಿ ಮಾಡೀನಿ. ಸೊ ಅದನ್ನ ಇದಕ್ ಮಿಕ್ಸ್ ಮಾಡೋಣ.
ಹಾಕ್ರಿ. ಟೇಸ್ಟ್ ನೋಡಿದ್ರೆ ನಂಗೆ ಡಿಫ್ರೆಂಟ್ ಅನ್ಸತೈತಿ, ಯಾಕಂದ್ರೆ ಕ್ಯಾರೆಟ್ ಹಾಕ್ಯಾರ, ಶೇಂಗಾ ಹಾಕತ್ತಾರ, ಸಾಸ್ ಎಲ್ಲ ಹಾಕ್ಯಾರ.
ಶೇಂಗಾನು ಹಾಕ್ <laughs>
ಇದು ಚೈನೀಸೋ ಅಥವಾ ಇಂಡಿಯನ್ನೋ ಕನ್ಫ್ಯೂಸ್ ಆಗತೈತ್ರಿ ನನ್ಗ.
ಇಂಡಿಯನ್ನು. ಸೊ ಇದು ಇಂಡೋ ಚೈನೀಸ್, ಯಾಕಂದ್ರೆ ಇದನ್ನ ಕಣ್ ಹಿಡ್ದಿದ್ ನಾನು.
ಇದ್ ಹೆಂಗ್ ತಲಿ ಒಳಗ್ ಬಂತ್ರಿ ನಿಮ್ಗ ಹಿಂಗ್ ಮಾಡ್ಬೇಕಂತ ಹೇಳಿ?
ಸೊ ಯೂಶಲಿ ಎಲ್ಲಾರು ಏನ್ ಮಾಡ್ತಾರ, ಪನೀರ್ ಅಂತೂ ಕಾಮನ್, ಚೈನೀಸ್ ಅಂದ್ರೆ ಪನೀರ್ ಬರ್ತೈತಿ, ಇಲ್ಲ ಕಾಲಿಫ್ಲವರ್ ಬರ್ತೈತಿ, ಪಟಾಟಿನೂ ಹಾಕೋರ್ ಅದಾರ.
ಹ್ಮ್ ಹ್ಮ್
ಸೊ ನಂಗ್ ಅನಸ್ತು ಈಗಿಂದ ಜನ್ರೇಷನ್ ಒಳಗ ಕ್ಯಾರೆಟ್ ಹೆಂಗ್ ಮಾಡ್ತೀವಿ ಅಂದ್ರೆ ಊಟದ ಜೊತೆ ನೆಂಚ್ಕೊಂಡ್ ತಿಂತೀವಿ ಎಲ್ಲಾರು ಬಾಳ.
ಹ್ಮ್ ಹೌದ್ರಿ.
ಆದ್ರ ಈಗಿನ ಒಂದ್ ಟ್ರೆಂಡ್ ಬಂದೈತಿ ಇನ್ಸ್ಟಾಗ್ರಾಮ್ ಏನಂತಂದ್ರ ಕ್ಯಾರೆಟ್ ಅನ್ನ ಸ್ಲೈಸ್ ಮಾಡೋದು, ಏರ್ ಫ್ರೈ ಮಾಡ್ಕೊಂಡ್ ತಿನ್ನೋದು, ಹೌದಾ?
ಕರೆಕ್ಟ್.
ಬಟ್ ಅದನ್ನ ಯಾವ್ದರ ಸ್ಟಾರ್ಟರ್ ಅಥವಾ ಸೈಡ್ ಡಿಶ್ನಾಗ ಮಾಡ್ಕೋಬೋದಾ ಅಂತ ಹೇಳಿ ಅನಸ್ತು. ಅಂಡ್ ಇದನ್ನೊಂದಷ್ಟು ಟ್ರೈ ಮಾಡಿದ್ನಿ ಎಷ್ಟು ಬಂದಾಗ, and they really like it. ಅವಾಗ ಅನಿಸ್ತು, why don't I show it in our KaiTuttu.
S,
ಸೊ ಇದಕ್ಕ ಇನ್ನ ಎರಡು ಇಂಗ್ರೀಡಿಯೆಂಟ್ಸ್ ಹಾಕೋದವು, ಕೊಡ್ತೀರಾ?
ಹಾ,
ಸೊ ಫಸ್ಟ್ ಇದಕ್ಕೆ ನಾನು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಹಾಕಕತ್ತೀನಿ, ಸ್ವಲ್ಪ ನಾ ಗಾರ್ನಿಶಿಂಗ್ ಉಳಿಸ್ಕೋತೀನಿ. ಇನ್ನೊಂದು key ingredient sesame seeds.
Okay,
So it is almost done. Plating ಮಾಡ್ಕೊಂಡು ಟೇಸ್ಟ್ ನೋಡ್ರಿ.
ಸರ್ವ್ ಮಾಡ್ಕೊಡ್ರಿ. ಫಸ್ಟ್ ಟೇಸ್ಟ್ ಮಾಡಿ ನೋಡ್ತೇನೆ ನಾ ಹೆಂಗೈತಿ ಟೇಸ್ಟ್ ಅಂತ ಹೇಳಿ.
ಎಸ್, ನಾ ವೇಟ್ ಮಾಡತ್ತೀನಿ ನಿಮ್ ರಿವ್ಯೂ ಸಂಬಂಧ, ಶ್ವೇತಾ ಅವ್ರು ಹೆಂಗ್ ರಿಯಾಕ್ಷನ್ ಕೊಡ್ತಾರ ಅಂತ ಹೇಳಿ. So Pavan sir off camera ನಿಂತ ನಾವು ಮಾತಾಡೋದು ನೋಡಾತಿಲ್ಲ, ಅವ್ರ ಡಿಶ್ ಕಡೆ ಲಕ್ಷ್ಯ ಐತ, ಹೌದಲ್ರಿ?
ಯಾಕಂದ್ರ ಅದ್ ನೋಡಿದ್ರೆ ಎಷ್ಟೇ ಅಟ್ರಾಕ್ಟಿವ್ ಅನ್ಸಾತೈತ್ಲ. ಹೊಸ ಡಿಶ್ ಒಂದ್ ಟೈಮ್ ಸಹಿತ ತಿಂದೂನು ಇಲ್ಲ, ಅಟ್ಲೀಸ್ಟ್ ಹೆಸರು ಸಹಿತ ಕೇಳಿಲ್ಲ ನಾವು. ಹಿಂಗಾಗಿ ಹೆಂಗಿರ್ತೈತೆ ಟೇಸ್ಟ್ ಅಂತ ಹೇಳಿ ಟೇಸ್ಟ್ ಮಾಡ್ಬೇಕು ಅನ್ನೋದೈತಿ. ನನ್ಗೂ ಐತಿ ಮತ್ತ್ ಇವ್ರಿಗೆ ಐತಿ. ಅಲ್ಲೇ ಹಿಂದ್ಗಡೆ ನಿಂತ ಇವ್ರಿಗೆ ಆಲ್ರೆಡಿ ಬಾಯಾಗ ನೀರ್ ಬರಾತೈತಿ. ಈಗ ಫಸ್ಟ್ ನಮ್ಗ ಸರ್ವ್ ಮಾಡ್ಕೊಟ್ಬಿಡ್ರಿ. ಇವ್ರು ಸರ್ವ್ ಮಾಡ್ಕೊಳತನ ನೀವು ರಿಕ್ಯಾಪ್ ನೋಡ್ಕೊಂಡ್ ಬರ್ರಿ. ಯಾರು ಇನ್ನು ಮಟ್ಟ ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಈ ವಿಡಿಯೋಕ ಲೈಕ್ ಕೊಡ್ರಿ.
ಗಜ್ರಿನ ನೀವು ಹಲವಾರು ಅಡ್ಗೆ ಒಳಗ ಯೂಸ್ ಮಾಡೇ ಮಾಡಿರ್ತೀರಿ. ಆದ್ರ ನೀವು ಎಲ್ಲರ ಗಜ್ರಿದ ಸ್ಟಾರ್ಟರ್ಸ್ ಕೇಳಿರೇನ? ನೋಡ್ರಿಲ್ಲೇ, ನಿಮ್ ಸಲುವಾಗಿ first time in YouTube CCC ತಗೊಂಡ್ ಬಂದೀವಿ. ನನಗ್ ಗೊತ್ತೈತಿ ಇದನ್ನೆಲ್ಲ ನೋಡಿ ನಿಮ್ಗ ಬಾಯಾಗ ನೀರ್ ಬಂದೈತಂತ. ಮತ್ತ್ಯಾಕ್ ತಡ ಮಾಡಾತೀರಿ? ಬಡ ಬಡ ಪೆನ್ನ ಪೇಪರ ತಗೊಂಡು ಬರ್ಕೋರಿ. ಏನೇನ್ ಬೇಕು ಮತ್ತ ಹೆಂಗ್ ಮಾಡೋದಂತ ಹೇಳ್ಕೊಡ್ತೀನಿ. ಗಜ್ಜರಿ 2, ಈರುಳ್ಳಿ 1, ಈರುಳ್ಳಿ ಸೊಪ್ಪು 2, ಹಸಿಮೆಣಸಿನಕಾಯಿ 2ರಿಂದ 3, ಒಣ ಮೆಣಸಿನಕಾಯಿ 2ರಿಂದ 3, ಶುಂಠಿ 1 ಇಂಚು, ಬೆಳ್ಳುಳ್ಳಿ 3ರಿಂದ 4, ಎಳ್ಳು 1 ಟೇಬಲ್ ಸ್ಪೂನ್, ಶೇಂಗಾ 10 ಗ್ರಾಂ, ಅಚ್ಚ ಖಾರದ ಪುಡಿ 2 table spoon, cornflour 5 table spoon, tomato sauce 3 table spoon, green chilli sauce 2 table spoon, soya sauce 2 table spoon, vinegar 3 table spoon, ಎಣ್ಣೆ ಕರಿಯಲು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಸ್ಟೋವ್ ಮೇಲೆ ಒಂದ್ ಪಾತ್ರೆ ಇಟ್ಕೊಂಡು ಅದ್ರೊಳಗ ನೀರು ಮತ್ತ ಗಜ್ರಿ ಹಾಕಿ ಒಂದ್ ಕುದಿ ಕುದಿಸ್ ತೆಗೀರಿ. ಒಂದ್ ಬೌಲ್ ಒಳಗ ಕಾರ್ನ್ಫ್ಲೋರ್, ಅಚ್ಚ ಖಾರದ ಪುಡಿ, ಉಪ್ಪು ಮತ್ತ ಬಿಸಿನೀರು ಹಾಕಿ ಚಂದಗ ಗಂಟಾಗ್ಲಾರ್ದಂಗ ಈ ರೀತಿ ಮಿಕ್ಸ್ ಮಾಡಿಟ್ಕೋರಿ. ಆಮೇಲೆ ಎಣ್ಣೆ ಕಾಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿಟ್ಟಿರೋ ಬ್ಯಾಟರ್ ಒಳಗ ಕುದ್ಸಿರೋ ಗಜ್ರಿ ಎದ್ದಿ ಗಜ್ರಿ ತೇಲಾಡು ಮಟ ಕರ್ಕೋರಿ. ಒಗ್ಗರ್ಣಿ ಹಾಕಾಕ ಒಂದ್ ಪ್ಯಾನ್ ಒಳಗ ಎಣ್ಣೆ, ಶುಂಠಿ, ಬೆಳ್ಳುಳ್ಳಿ, ಹಸಿ ಮೆಣಸಿನಕಾಯಿ, ಒಣ ಮೆಣಸಿನಕಾಯಿ ಮತ್ತ ಉಳ್ಳಾಗಡ್ಡಿ ಹಾಕಿ ಹಸಿ ವಾಸನೆ ಹೋಗು ಮಟ ಹುರ್ಕೋರಿ. ಈಗ ಅದ್ರೊಳಗ green chilli sauce, soya sauce, tomato sauce, vinegar ಮತ್ತ ಉಳ್ದಿರೋ ಬ್ಯಾಟರ್, ಉಪ್ಪು, ಖಾರ ಹಾಕಿ ಮಿಕ್ಸ್ ಮಾಡ್ಕೋರಿ. ಈಗ ಕರ್ಕೊಂಡಿರೋ ಗಜ್ರಿ, ಶೇಂಗಾ ಪುಡಿ, ಉಳ್ಳಾಗಡ್ಡಿ ತಪ್ಲ ಮತ್ತ ಎಳ್ಳು ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೊಂಡ್ರ ಹೆಲ್ದಿ ಆಗಿರೋ ಚೈನೀಸ್ ಕ್ಯಾರೆಟ್ ಸರ್ಕಲ್ ರೆಡಿ.
ಶ್ವೇತಾ ಅವರ CCC recipe ready ಅದ, ಟೇಸ್ಟ್ ಮಾಡಿ ಹೆಂಗದ ಅಂತ ಹೇಳ್ರಿ.
ಓಕೆ, ಫಸ್ಟ್ ನಾನು ಈಗ ಟೇಸ್ಟ್ ಮಾಡಿ ನೋಡ್ತೇನೆ ಹೆಂಗಾಗೈತೆ ಅಂತ ಹೇಳಿ. ಫುಲ್ ಕ್ರಿಸ್ಪಿ ಕ್ರಿಸ್ಪಿ ಅಂತಾರ ಕಾಣತೈತಿ.
ಅಲ್ಟಿಮೇಟ್ ಆಗಿ ಟೇಸ್ಟ್. ಬಾಯಾಗ ಇಟ್ಕೊಂಡ್ ಕೂಡಲೇ ನಿಮ್ ಕ್ಯಾರೆಟ್ ಅಂತ ಅನ್ಸಂಗೇ ಇಲ್ಲ, ಯಾವುದೋ ಒಂದು ಚೈನೀಸ್ ಟೈಪ್ ಅನಿಸ್ತೈತಿ. ಯಾಕಂದ್ರ ಟೇಸ್ಟ್ ಅಷ್ಟು ಭಾರಿ ಐತಿ. ಮತ್ತೆ ಅದ್ರ ಮೇಲೆ ಪೀನಟ್ಸ್ ಹಾಕ್ಯಾರ, ಡಿಫ್ರೆಂಟ್ ಆಗಿರುವಂತ ಟೇಸ್ಟ್. ಇಂಥ ಟೇಸ್ಟ್ ನೀವು ಎಲ್ಲಿಯೂ ತಿಂದಿರಕ್ಕೆ ಚಾನ್ಸ ಇಲ್ಲ. ಒಂದ್ಸಲ ನಿಮ್ ಮನಿ ಒಳಗ್ ಟ್ರೈ ಮಾಡಿ ನೋಡ್ರಿ, ಅವಾಗ ನಿಮ್ಗೆ ಇದ್ರ ಟೇಸ್ಟ್ ಗೊತ್ತಾಗ್ತೈತಿ.
ಸೊ ಶ್ವೇತಾ ಅವರ, ನಾನು ಹಂಗಂತ್ರ ಹೋಗಕ್ ಬಿಡಂಗಿಲ್ಲ.
ಹಾ ರೀ.
ಸೊ ಇವತ್ತಿನ ಪ್ರಶ್ನೆ, ಕ್ಯಾರೆಟ್ ಇವತ್ತಿನ ಮೇನ್ ಡಿಶ್ ಅಲ್ಲ.
ಓಕೆ. ಹೌದ್ರಿ.
ಸೊ ಕೀ ಸ್ಟಾರು ನಮ್ಮ ದೇಶಕ್ಕೆ ಯಾರ್ ತಂದ್ರು? ಒಂದು. ಇನ್ನೊಂದು ಪ್ರಶ್ನೆ, ಒರಿಜಿನಲಿ ಯಾವ ಕಂಟ್ರಿದು ನೀವು ಹೇಳ್ಬೇಕು. <laughs>
ನನ್ಗಂತೂ ಗೊತ್ತಿಲ್ರಿ ಆಕ್ಚುಲಿ ಕ್ಯಾರೆಟ್ ಯಾವ ದೇಶದ ಅಂತ ಹೇಳಿ. ನಿಮ್ಗೆ ಯಾರಿಗಾರ ಗೊತ್ತಿತ್ತಂದ್ರ ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಅವ್ರಿಗೆ ಶಾರ್ಟ್ ಔಟ್ ಕೊಡ್ತೀವಿ.
ಎಸ್,
thanks madam, ನಮ್ಮ ಕಾರ್ಯಕ್ರಮಕ್ಕೆ ಬಂದ ಇಷ್ಟ ಸ್ಪೆಷಲ್ ಆಗಿರೋ ರೆಸಿಪಿನ ಮಾಡಿ ತೋರಿಸಿದ್ದಕ್ಕೆ thank you.
thank you ma'am.
ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು ನಮ್ಗೆ ಅಶ್ವಿನಿ ಮೇಡಮ್ ಅವರು ಸಿ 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 ರೆಸಿಪಿನ ಮಾಡಿ ತೋರಿಸಿದ್ರ ಹೆಂಗ ಅನ್ಸ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಗೂ ಯಾರಿಗಾರ ನಮ್ಮ ಚಾನಲ್ ಬಂದ ಭಾಗವಹಿಸ್ಬೇಕು ಅನ್ನೋ ಆಸಕ್ತಿ ಏನಾದ್ರು ನಿಮ್ಗಿತ್ತಂದ್ರ ನಾನು ಕೆಳಗಡೆ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಇಲ್ಲ ಅಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಐಡಿಗಳು ಅದಾವ, talk to Shweta Pavan Belagavi Chitte KaiTuttu, ಅಲ್ಲಿ ಹೋಗಿನೂ ಸಹಿತ ನೀವು ಮೆಸೇಜ್ನ ಮಾಡ್ಬೋದು. ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು. ಇವತ್ತಿನ ಎಪಿಸೋಡ್ ಹೆಂಗ ಅನಿಸ್ ನಿಮ್ಗೆ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ಎಪಿಸೋಡ್ನ ನಾನು ಇಲ್ಲೇ ಏನ್ ಮಾಡತ್ತೀನಿ. ಮತ್ತೊಬ್ಬ ಹೊಸ ಅತಿಥಿ ಜೊತೆ ಹೊಸ ಎಪಿಸೋಡ್ ಒಂದಿಗೆ ಸಿಗುಣಂತ. Love you all, bye, take care.